ಏನ್ ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಯಾವಲ್ಲ ಅವ, ಆ ಹೊಳ್ಳಿ ಊರಿಗೆ ಬರವಲ್ಲ ಅವ್. ಆ ಸಮಯ ಬಾಳ ಆಗಾಕೈತ, ಅವ್ರ ಮುಂದ್ ಕೂತಾರ, ಅದ್ ಕೆಮ್ಮಾಕೈತಾರ. ಯಾಕೋ ನಾ ಕೇಳಿ, ಏ ಅವ್ರು ಯಾಕೋ ಕೆಮ್ಮು ಬಂದಾಗ, ಏ ಕೆಮ್ಮಿರ ಅಲ್ಲ ಗುಮ್ಮಿರು ಬಿಡುದಲ್ಲ ಇನ್ಯ. ಕೊನೆ ಬ್ಯಾಟಿಂಗ್ದವ್ರು ಬಾಲರ್ಗಳು ಬಂದಿರ್ತಾರ, ಬಾಳ ತಕ ನಿಂದ್ರಂಗಿಲ್ಲ ಅವ್ರು. ಬೋಳ ತಕ ನಿಂತಾರ ಅಂದ್ರೆ ಒಂದು ಭಾಳ ಅಂದ್ರೆ ಒಂದ್ 2-3 ತಾಸು ನಿಂತಾರ. ಅವ್ವ ಇದೇ ಡವ ಡವ ಅನ್ನಕೈತಿ. ನೀವೆಲ್ಲ ಎನ್ಸಾಕ್ ಹತ್ತಿರಬಹುದು, ಎಟ್ಟು ಮುಗುದು ಈಗ ಅವರು ಇವ್ರದ್ದು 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 ಎಟ್ಟು ಅದು ಇನ್ ಕೊನೆ ವಿಕೆಟ್ ಯಾವಾಗ ಬೀಳ್ತೈತಿ ಎತ್ ಕೂತ್ರಿ ನೀವೆಲ್ಲ. ಇದೇನು ಬೀಳುದಲ್ಲ. ನಮ್ ಕಡೆ ಒಂದು ಗಾದೆ ಮಾತದ, ಬೆಳ್ಳ ಬೆಳತನ ಗೌಡ್ರ ಮಣಿತನ ಅಂದಂಗ. ನಾನೊಂದು ಹಚ್ಚುದು ನಾಲ್ಕು ದುಡ್ಡು ಕೊಟ್ಟು ಬಿಡಿಸೋದು ಭಾಳ ಕಷ್ಟ ಐತಿ ನಂದು. ಹಂಗೇನು ಬಿಡು ಮನುಷ್ಯ ಅಲ್ಲ. ಒಂದ್ಸಲ ಹಿಂಗ ಮಾತಾಡಕ್ ಹೋಗಿದ್ದೆ ನಾನು ಪ್ರವಚನ, ಆ ಸಮಯ ಭಾಳ ಆಗಾಕೈತ, ಅವ್ರು ಮುಂದ್ ಕೂತಾರ, ಅದ್ ಕೆಮ್ಮಾಕೈತಾರ. ಯಾಕೋ ನಾ ಕೇಳಿ, ಏ ಅವ್ರು ಯಾಕೋ ಕೆಮ್ಮು ಬಂದಾಗ, ಏ ಕೆಮ್ಮಿರ ಅಲ್ಲ ಗುಮ್ಮಿರು ಬಿಡುದಲ್ಲ ಇನ್ಯ. ಹಂಗೇನ್ ಹತ್ರ ಮನುಷ್ಯ ಅಲ್ಲ ನಾನು, ಸೋಮ್ಕೊಂಡ್ರೆ ಕೆಮ್ಮಿರ ಅಲ್ಲ, ನಾನು ಹಂಗೇನ್ ಬಿಡುದಿಲ್ಲ. ಅದ್ರಾಗ ನೋಡಿನಿ ಬೀರನಗಡ್ಡಿ ವೈಭವ ನೋಡಿ ಹುಚ್ಚಾದನ್ಯ. ಏನ್ ಜನ ರೀ, ಬಹಳ ಅದ್ಭುತ. ಅದ್ರಾಗ ಇವತ್ತ ತಾಯಂದ್ರ ಸಂಖ್ಯೆ ನೋಡಿ ನಾವು ಮಂಜುನಾಥ ಶ್ರೀಗಳು ನಾವು ಗಾಬರಿ ಆದೆವು, ಹೆಣ್ಮಕ್ಳ ಯಾಕೆ ಹೆಚ್ಚು ಬಂದಾರು ಅವ್ರಂದ್ರೆ. ಇವತ್ತ ಶನಿವಾರ ಐತ್ರಿ ಅಂದ್ರ ಅವ್ರು ಶನಿವಾರ ಏನ್ರಿ ನಾನಿ ಟಿವ್ಯಾಗ ಧಾರಾವಾಹಿ ಇಲ್ಲ. आपको क्या चाहिए? धारावाही चाहिए. ಅರೆ ಬಾಪ್ರೆ, ಧಾರಾವಾಹಿ ಇಲ್ಲ ಅಂದಾಗ ಆಯೋಜನ ಕಾರ್ಯಕರ್ತರು ಕೇಳಿ ಇವತ್ತು ಧಾರಾವಾಹಿ ಇರಂಗಿಲ್ಲ, ಹೆಣ್ಮಕ್ಳೆಲ್ಲ ಬರ್ತಾರು. ಮುಂದೆ ಮಾತಾಡಿದ್ವಿ ನಾವು ಎಲ್ಲಿ ಕೂಡಿರ್ತೀವಿ, ಹೆಣ್ಮಕ್ಳ ಸಂಖ್ಯೆನೇ ಇಲ್ಲ. ಇವತ್ ಇಟ್ ಹೆಂಗ ಬಂದಾರ ಇವ್ರು ಹೆಣ್ಮಕ್ಳ? ನಮ್ಮ ಊರಾಗಂತೂ ಹೆಣ್ಮಕ್ಳ ಇಲ್ರಿ, ಎಲ್ಲಿ ಹೋಗ್ಯಾವ ಹೋಗ್ಯಾವ. ನಾ ಕೇಳಿ ಹಿರಿಯಾರ್ನು, ನಿಮ್ ಬೀರನಗಡ್ಡಿ ಹಿರಿಯಾರ್ನೆಲ್ಲ ಕೇಳಿ ಅವ್ರೆಲ್ಲ ಕೂತಾರ, ಏ ನಮ್ಮಲ್ಲಿ ಎಲ್ಲಿ ಹೋಗಂಗಿಲ್ಲ ಅಂದ್ರ ಅವ್ರು. ಯಾಕಂತ ಕೇಳ, ನಮ್ಮ ಊರಾಗ ಹೆಣ್ಮಕ್ಳು ಹೋಗ್ಯಾವಲ್ಲ, ಏನ್ ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಯಾವಲ್ಲ ಅವ, ಅವ್ ಹೊಳ್ಳಿ ಊರಿಗೆ ಬರವಲ್ಲ. ಅವ್ ಗಂಡಗಳ ಫೋನ್ ಹಚ್ಚ ಹಚ್ತಾವ, ಆ ಫೋನ್ ಹೇಳಕೈತೆ ಅವ್ರ ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ, ಇನ್ನೂ ಒಳಗೆ ಬಂದಿಲ್ಲ. ಹಿಂಗ ಇವರು ಒಳಗ್ ಕರ್ಕೊಂಡು ಬಂದು ನನ್ನ ಭಾಷೆನ ಕೇಳು, ಅಯ್ಯಪ್ಪೋ ಇನ್ಯಾವಟ್ಟ. ನಾ ಹಿರಿಯನ ಕೇಳ, ಬೀರನಗಡ್ಡಿ ಹಿರಿಯರ, ನೀವ್ ಏನ್ ಮಾಡ್ರಿ ಇಟ್ಟೆ ಮಂದಿ ಹೆಣ್ಮಕ್ಳು ಕೂಡಾಕ ನಾ ಕೇಳಿ, ಅವರು ಎಲ್ಲ ಆಧಾರ್ ಕಾರ್ಡ್ ಮುಚ್ಕೊಂಡು ಬಂದಿಲ್ಲಿ ಕೂತದ ಅಂದ್ರ ಅವ್ರ ಒಟ್ಟ.
ಏನ್ ಅದ್ಭುತ. ಇರ್ಲಿ ಇರ್ಲಿ, ಸುಮ್ಮನೆ ನೀವು ಖುಷಿಯಾಗಿ, ಸುಮ್ಮನೆ ಬಹಳ ಬೇಜಾರು ಅನ್ಸಾಕತ್ತಿತ್ತ ನಿಮ್ಗೆ ಹೇಳಿದ್ನಷ್ಟೇ. ಮೂರು ಸಾಗರ ನೂರು ಮಂದಿರ ದೈವ ಶಾಸ್ತ್ರವಿದ್ದರೆ, ಗಂಗೆ ಇದ್ದರೆ, ಸಿಂಧು ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಜನರೇ ಮಲಗಿ ನಿದ್ರಿಸುತ್ತಿದ್ದರೆ. ಭಾರತ ಮಾತೆಯನ್ನ ಸ್ಮರಣೆ ಮಾಡಿಕೊಂಡು ಇವತ್ತಿನ ವಿಶ್ವ ಹಿಂದೂ ಪರಿಷತ್ತಿನ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪೂಜ್ಯರಿಗೆ, ಅತಿಥಿಗಳಿಗೆ, ತಮ್ಮೆಲ್ಲರಿಗೆ ಕೈ ಮುಗಿದು ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಅದ್ಭುತವಾದಂತಹ ಈ ವೇದಿಕೆ. ನಾ ಈ ಊರಿಗೆ ಹೊಸಬ, ನೀವೆಲ್ಲ ಹಳಬರು, ಹೌದಿಲ್ಲ? ನೀವ್ ಯಾವಾಗ ಬಂದ್ರಿ? ಒಂದ್ಸಲ ಬಂದು ಹೋಗ್ಯಾರಿ. ಇದ ಸಲನ ಫಸ್ಟ್ ಅಂಡ್ ಲಾಸ್ಟ್ ಆಗಬಾರ್ದತ್ತಾರ ಅವರು. ಏನಂದ್ರ ಆತ್ಮೀಯರ್, ಇಲ್ಲಿಯವರೆಗೆ ನಮಗ ರಾಮನ ಬಗ್ಗೆ ಮಾಹಿತಿಯನ್ನು ಎಲ್ಲರೂ ಹೇಳಿದಾರ. ಆತ್ಮೀಯರೇ, ಭಾರತ ಅಂದ್ರೆ ಏನಂದ್ರ ಈಗಾಗಲೇ ನಾವು ಕೇಳಿದ್ದೇವೆ, ವಿದೇಶದವ್ರು ಏನೋ ಚಂದ್ರಯಾನ ಮಾಡಿರ್ತವ್ರ, ಈಗ ಚಂದ್ರಯಾನ ಮಾಡಿದಾರ. ಆದರೆ ವಿಶ್ವದಲ್ಲೇ ಮೊದಲ ಸೂರ್ಯಯಾನ ಮಾಡಿದವ ಯಾವ್ದಾದ್ರು ಇದ್ರೆ ನಮ್ಮ ಹನುಮಂತ ಮೊದಲು ಸೂರ್ಯಯಾನ ಮಾಡಿದಾನೆ. ಅವು ಇನ್ನೂ ಚಂದ್ರಯಾನದಾಗದವ, ನಾ ಸೂರ್ಯಯಾನ ಮಾಡಿ ಬಂದಾನೆ. ತಾಕತ್ ನಮ್ಮದೋ ಏನು ಚಂದ್ರಯಾನದ ವಿಚಾರ ಮಾಡಬೇಕು. ಯಾರ ವಂಶಸ್ಥರು? ನಾವು ಮಾರುತಿ ವಂಶಸ್ಥರು. ಯಾರ ವಂಶಸ್ಥರು? ರಾವಣ ವಂಶಸ್ಥರು. ಇಂಥ ಭೂಮಂಡಲ ಮೇಲೆ ಇರುವತ್ನಾಗ ಈ ದೇಶದಲ್ಲೇ ಕತ್ತಲೆ ಅಲ್ಲ, ರಾವಣಂತ ಕೀಡುಗಳಿನ ಮುಂದೆ ಹುಟ್ಟಲಾರ್ದಂಗ ಮಾಡಕ ನಮ್ಮನ್ನ ಕರೆಸ್ಯಾರ. ರಾವಣಂತರ ಹೊಟ್ಟೆ ಹುಟ್ಟಬಾರ್ದು. ಯಾಕ ಈ ಭೂಮಿ ಅಂದ್ರೆ ಹೆಂಗದಂದ್ರ ವಿಶ್ವಕ್ಕೆ ಆತ್ಮೀಯರೇ, ಈ ಭೂಮಿಯ ತಾಕತ್ ಎಷ್ಟಂದ್ರ ಅದ್ಭುತವಾದಂತದ. ಇಲ್ಲಿಯ ಜನರ ಸಂಸ್ಕೃತಿ, ಇಲ್ಲಿಯ ಪರಂಪರೆ, ಇಲ್ಲಿಯ ನಮ್ಮ ಬದುಕುವಂತ ಬದುಕು ಕುಟುಂಬಗಳ ಇಷ್ಟು ಅದ್ಭುತವಾದಂತದ್ದು. ಈ ದೇಶ ಮೇಲೆ ಎಷ್ಟು ಜನ ಹೊರದೇಶದವರು ಬಂದಿದ್ದಾರ ಆತ್ಮೀಯರೇ, ಆ ಜನರಿಗೆ ನಾವು ನೀರು ಕೊಟ್ಟವರಲ್ಲ, ಆ ಜನರಿಗೆ ಹಾಲು ಕುಡಿಸಿದಂತ ಸಂಸ್ಕೃತಿ ಇದ್ರ ನನ್ನ ಸನಾತನ ಭಾರತೀಯ ಸಂಸ್ಕೃತಿ ಅದ. ಯಾಕೆಂದ್ರೆ ನಾವು ನೀರು ಕುಡಿಸಿಲ್ಲ. ಯಾಕೆಂದ್ರೆ ವಿಶ್ವದಲ್ಲಿ ಯಾವುದೂ ಶಿಕ್ಷಣ ಗೊತ್ತಿದ್ದಿದ್ದಿಲ್ಲ. ನಳಂದ, ಕಾಶಿ, ತಕ್ಷಶಿಲಾ ಹುಟ್ಟಿದಂತ ಶಿಕ್ಷಣ, ಲಕ್ಷಾಂತರ ಗ್ರಂಥಗಳು ಬಂದಿದ್ದು ಈ ದೇಶದಲ್ಲೇ. ನಮ್ಮ ದೇಶದಾಗ ಕಲ್ತಂತ ಚೀನಾ ಹುಯೆನ್ ಸಾಂಗ್ ಇಲ್ಲಿದ ಓದಿದರೆ ಎಲ್ಲಾ ದೇಶದವರು ಇಲ್ಲಿ ಬಂದು ಕಲ್ತಿದ್ದಾರೆ. ಆದ್ರೆ ಇವತ್ತು ನಾವು ಬೇರೆ ಕಡೆ ಹೊಂಟಿದೀವಿ. ಅದೇನು ಕಲ್ತಿದ್ದ ನಳಂದ ವಿಶ್ವವಿದ್ಯಾಲಯ ಏನ್ ಅವಾಗ ಹೋಯ್ತು, ಅಲ್ಲಿ ಹಿಡಿದ ನಮ್ಮ ಸಂಸ್ಕೃತಿ ವಿಕೃತಿ ಆಗಕ್ ಪ್ರಾರಂಭವಾಯ್ತು. ಯಾವಾಗ ಪ್ರಾರಂಭವಾಯ್ತು ಅವಾಗ ಚಾಲು ಆಯ್ತು ನೋಡ್ರಿ. ಯಾವ್ಯಾವ ಬಂದ್ರವ್ರು ಬಾಬಾ.